ಹೇ ಸ್ನೇಹಿತರೆ, welcome to our channel Sandalwood to Sand Dunes Dubai. ಇವತ್ತು ನಾನು ಬೆಂಗಳೂರಿಗೆ ಹೊರಟಿದ್ದೀನಿ. ಇಮಿಗ್ರೇಷನ್ ಎಲ್ಲ ಆದಮೇಲೆ ಈ ಥರ ಶಟಲ್ ಟ್ರೈನಲ್ಲಿ ನಾವು ಡಿಪಾರ್ಚರ್ ಗೇಟ್ಗೆ ಹೋಗಬೇಕು.
مغادرة الرحلة.
ಸೊ ಇವಾಗ ನಾನು ಶಟಲ್ ಟ್ರೈನಿಂದ ಡಿಪಾರ್ಚರ್ ಗೇಟಿಗೆ ಹೋಗ್ತಾ ಇದ್ದೀನಿ. ಗೇಟ್ ನಂಬರ್ಸ್ನ boarding ಪಾಸ್ನಲ್ಲೇ mention ಮಾಡಿರ್ತಾರೆ.
Please hold on. The train is ready to depart to D gates. Passengers are reminded that
duty free ಎಲ್ಲ ಮುಗೀತು. ಇದು ನೋಡಿ, ಇದೆಲ್ಲ ರೆಸ್ಟೋರೆಂಟ್ಸ್ ಏರಿಯಾ. ಇಲ್ಲಿ ಬೇಕಾದಷ್ಟು ಟೈಪ್ ಆಫ್ ರೆಸ್ಟೋರೆಂಟ್ಸ್ ಇದೆ. ದುಬೈ ಏರ್ಪೋರ್ಟ್ನಲ್ಲಿ ತುಂಬಾ ರೆಸ್ಟೋರೆಂಟ್ಸ್ ಇದೆ. ಯಾವ ಥರ ಬೇಕು, ಫಾಸ್ಟ್ ಫುಡ್ ಬೇಕಾ, ಫೈನ್ ಡೈನಿಂಗ್ ಬೇಕಾ, ಎಲ್ಲ ಥರ ರೆಸ್ಟೋರೆಂಟ್ಸು ಇದೆ. ನಾನು ಯಾಕೆ ಈ ಕಡೆ ಬಂದೆ ಅಂದರೆ, ನಾನು ಹೋಗಬೇಕಾಗಿರೋ ಲೌಂಜ್ ಬಂದು ಇಲ್ಲಿರೋದು, ಅದಕ್ಕಾಗಿ ಈ ಕಡೆ ಬಂದಿರೋದು. ಯಾರೂ ಇಲ್ಲ ಬೆಳಗ್ಗೆ ಬೆಳಗ್ಗೆ. ಒಂದು ಮಣ ಚಿಲ್ಲಿ ಸಾಸ್ ಹಾಕೋತಾ ಇದ್ದೀನಿ ನೋಡಿ. ನಮಗೆ ಖಾರ ಇರಬೇಕು, ಇಲ್ಲದೇ ಇದ್ದರೆ ಕಷ್ಟ. ಸೆಕೆಂಡ್ ರೌಂಡ್ ಒಂದಷ್ಟು ಫ್ರೂಟ್ಸ್ ತೊಗೊಂಡು ಬಂದಿದ್ದೀನಿ. ಆಮೇಲೆ ಕಾಫಿ ತೊಗೊಂಡು ಅಲ್ಲೊಂದಷ್ಟು ಸ್ವೀಟ್ಸ್ ಇದೆ, ಅದೆಲ್ಲ ಟ್ರೈ ಮಾಡ್ತೀನಿ.
ಈ ಸತಿ ನಾನು ತೊಗೊಂಡಿರೋದು Gulf Air, Dubai to Bangalore. So but Dubai to Bangalore ಅಂದರೆ ಬೆಹರಿನಲ್ಲಿ ಟ್ರಾನ್ಸಿಟ್ ಇರುತ್ತೆ. ಒಂದು one hour forty five minutes transit ಇದೆ. ಸೊ ಇವತ್ತು ಬೆಳಿಗ್ಗೆಯಿಂದ one one and one hour ಆಯಿತು ಆಲ್ರೆಡಿ. ಏನೋ ಟೆಕ್ನಿಕಲ್ ಇಶ್ಯೂಸ್ ಅಂತೆ, ಫ್ಲೈಟ್ ಡಿಲೇ. ಇವಾಗ ಫ್ಲೈಟಲ್ಲಿ ತಂದು ಕೂರಿಸಿದ್ದಾರೆ. ಇಲ್ಲೂ ಹಾಫ್ ಆನ್ ಅವರ್ ಆಯಿತು. Total one and half hours ಆಯಿತು ಫ್ಲೈಟ್ ಡಿಲೇ ಅಂತ. ಇನ್ನೂ ಹೊರಡೋ ಲೆಕ್ಕ ಏನು ಕಾಣಿಸ್ತಾ ಇಲ್ಲ. <laughs> ವೆಯ್ಟ್ ಮಾಡ್ತಾ ಇದ್ದೀನಿ. Finally after two hours of delay flight ಇವಾಗ ಟೇಕ್ ಆಫ್ ಆಯಿತು. ಫ್ಲೈಟಲ್ಲಿ ಸ್ವಲ್ಪ ಟೀ, ಹಾಟ್ ಮಿಲ್ಕ್, ಕೇಕ್, ಆಮೇಲೆ ಒಂದು ಬ್ರೆಡ್ ಆ್ಯಂಡ್ ಬಟರ್. ಸೊ ಇನ್ನೊಂದು ಟೀ ಹೇಳಿದೆ, ಈಗಾಗಲೇ ನಿಮಗೆ ಗೊತ್ತಿರಬೇಕು ನಾನೊಂದೊಂದು ಹಂಡೆ ಹಂಡೆ ಟೀ ಕುಡಿಯೋಳು ಅಂತ. ಹಾಲು ತುಂಬ ಕಮ್ಮಿ ತೊಗೊತೀನಿ, but tea, one more tea. Isha, cheers. ನಂದು ಚಿಯರ್ಸ್ ಟೀ ಜೊತೆ. ನೀನು ಬಹುಶಃ ವೈನೋ ಬಿಯರೋ ಏನೋ ಕುಡಿತಾ ಇರ್ಬೋದು, ನಂದು ಟೀ. ಹಾಗೆ ನಿಮ್ಮೆಲ್ಲರಿಗೂ ಟೀ ಚಿಯರ್ಸ್. ಇದು ಬಹ್ರೇನ್ ಏರ್ಪೋರ್ಟ್. ತುಂಬ ಲೇಟಾಗೋಯ್ತು ಇವತ್ತು. ಎರಡು ಎರಡೂವರೆ ಗಂಟೆ ಡಿಲೇ ಆಗಿರೋದ್ರಿಂದ ಎಲ್ಲೂ ಲೌಂಜಿಗಾಗಲಿ ಎಲ್ಲಿಗೂ ಹೋಗ್ಲಿಕ್ಕೆ ಈಗ ಪುರ್ಸೊತ್ತಿಲ್ಲ. ಸೀದಾ ಗೇಟ್ ಹತ್ರ ಹೋಗಿ ನೋಡ್ತೀನಿ. ಟೈಮ್ ಇದ್ದರೆ ಲೌಂಜ್ ಕಡೆ ಹೋಗ್ತೀನಿ. ತುಂಬ ಚೆನ್ನಾಗಿದೆ ಮಾತ್ರ ಅದು ಲೌಂಜನ್ನು. ಇಲ್ಲಿ ತುಂಬ ಜಾಸ್ತಿ ಎಲ್ಲ ಐಟಮ್ಸು ಸ್ಪ್ರೆಡ್ ಎಲ್ಲ ಇಟ್ಟಿರ್ತಾರೆ. ಸೊ ಇದು ಬಹ್ರೇನ್ ಏರ್ಪೋರ್ಟ್, ಮಕ್ಕಳು ಆಟಾಡೋ ಏರಿಯಾ. ಇದು ಬಹ್ರೇನ್ದ ಬಿಸ್ನೆಸ್ ಲೌಂಜ್. ಇನ್ನು ಟೊಮೆಟೊ ಸೂಪ್ ಏನೋ ಇದೆ, ವೆಜಿಟೇಬಲ್.
ನಮ್ಮನೆಯವ್ರು ಏನಾದರೂ ನನ್ನ ಜೊತೆ ಟ್ರಾವೆಲ್ ಮಾಡಿದ್ರೆ ಒಂದು ತಿನ್ನಿಸಿ ತಿನ್ನಿಸಿ ತಿನ್ನಿಸಿ, ಇದು ತಿನ್ನು ಅದು ತಿನ್ನು, ಬೇಡ ಅಂದರೆ ಕೇಳಲ್ಲ. ಅದು ತಿನ್ನು, ಇದು ಚೆನ್ನಾಗಿದೆ ತಿನ್ನು, ಅದು ಚೆನ್ನಾಗಿದೆ ತಿನ್ನು, ಇದು ಚೆನ್ನಾಗಿದೆ ತಿನ್ನು ಅಂತ ತಿನ್ನಿಸಿ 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 ನಾವಿಬ್ಬರು ಹಾಗೇನೆ ಹೊರಗಡೆ ಹೋಗ್ತೀವಿ ಅಂದಿದ ತಕ್ಷಣ ಚೆನ್ನಾಗಿ ಎಂಜಾಯ್ ಮಾಡಬೇಕಲ್ವ ಪ್ರತಿಯೊಂದನ್ನು. <laughs> ಈಗ ಇನ್ನೂ ಇಲ್ಲಿ ಬಹ್ರೇನಲ್ಲೇ ಇದ್ದೀನಿ. ಇನ್ನು ಫ್ಲೈಟ್ ಹತ್ಕೊಂಡು ಬೆಂಗಳೂರಿಗೆ. <laughs> ಇಲ್ಲೆಲ್ಲ ಸ್ವಲ್ಪ ಸ್ವೀಟ್ ಸೆಕ್ಷನ್ಸ್, ಸ್ವಲ್ಪ ಸ್ಯಾಂಡ್ವಿಚ್ ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಏನು ತಿನ್ನೋದು ಅಂತ ಇಲ್ಲಿ ಬಂದು ನೋಡ್ತಾ ಇದ್ದೀನಿ.
Yes, Karen. Welcome on board. Nice to have you with us today. Our pleasure. Enjoy your drink.
Thank you, thank you so much.
You're welcome.
ಇಲ್ಲೂ ಹಾಗೆ ತಿನ್ಸೋದು ಕುಡಿಸೋದು ಗಂಟ್ಲವರೆಗೂ. ಈಗ ನೋಡಿ Arabic coffee. Thank you so much. Thank you. ಎಲ್ಲ ತಿನ್ನೋಕೆ ಕೊಟ್ಟು ಈಗ ಎಂಡಲ್ಲಿ ending with tea, I hope so. ಇಲ್ಲ ಮತ್ತೇನಾದ್ರು ತಂದು ಕೊಡ್ತಾರ ನೋಡಬೇಕು. ಬೆಂಗಳೂರಿಗೆ ಹೋಗಿದ್ದ ನೆಕ್ಸ್ಟ್ ಡೇನೇ ನಾನು ಹೋಗಿ ಮೀಟ್ ಮಾಡಿದ್ದು ರಘುರಾಮ ಅವ್ರನ್ನ. ಅವ್ರ ಮನೆಯಲ್ಲಿ ಬ್ರೇಕ್ಫಾಸ್ಟಿಗೆ ಹೋದೆ. ಅಲ್ಲಿ ಹೋಗಿ ಇಡ್ಲಿ, ವಡೆ, ಸಾಂಬಾರು, ಚಟ್ನಿ, ಆಮೇಲೆ ಕೇಕು, ಆ ಥರ ಎಲ್ಲ ಗಂಟ್ಲವರೆಗೂ ತಿಂದಿದ್ದಾಯಿತು. ಇದು ರಘುರಾಮ ಅವ್ರ ಮಗಳು ನನಸು. ಬಿಸಿ ಬಿಸಿ. ಇದು ನನ್ನ ಅಕ್ಕನ ಮನೆ. ಇಲ್ಲಿ ಚಪ್ಪರದ ಪೂಜೆ, ಉಪನಯನ, ಆಮೇಲೆ ಅರಿಶಿನ, ಮತ್ತು ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮ ತೀರೋಗಿರೋ ಅಂಥ ದೊಡ್ಡವ್ರು ಇರ್ತಾರಲ್ಲ, ಅವರಿಗೊಂದು ಊಟ, ಅವರಿಗೊಂದು ಸನ್ಮಾನ, ಇದೆಲ್ಲ ಇಲ್ಲೇ ನಡೆದಿದ್ದು. ಇದು ನೋಡಿ lotus, lotus flower, natural lotus flower. ಇವತ್ತು ಇಲ್ಲಿ ನನ್ನ ನೆವ್ಯೂದು ಉಪನಯನ ಕಾರ್ಯಕ್ರಮ. ಸೊ ಅದು ನಡೀತಾ ಇದೆ ಬ್ಯುಸಿಯಾಗಿ ಒಂದು ಕಡೆ. ನಾನಿಲ್ಲೇ ಹೀಗೆಲ್ಲ ಸುತ್ತೋಣ ಅಂತ ಈ ಕಡೆ ಎಲ್ಲ ಬಂದೆ.
ನಮಸ್ಕಾರ ಸ್ನೇಹಿತರೆ, ನಾವಿವಾಗ ಎದುರುಗಡೆ ತೋರಿಸ್ತಾ ಇರೋದು ಇವರು ಎಲ್ಲ ಪೂಜೆ ಎಲ್ಲ ಮಾಡ್ತಾರಲ್ಲ, ಪಂಡಿತ್ ಅಂತ ನಮ್ಮ ಸೈಡಲ್ಲಿ ಹೇಳ್ತಾರೆ, ಇಲ್ಲಿ ಭಟ್ರು ಅಂತ ಹೇಳ್ತಾರಲ್ಲ ಅವರು. ಇವರು ಬಂದು ಸುಮಂತ್ ಭಟ್ ಅಂತ. ಇವ್ರ ತಂದೆ ರಮೇಶ್ ಭಟ್ ಅನ್ನೋರು ನಮ್ಮ ಮನೆಗೆ ಏನು ಕಾರ್ಯ ಅಂದರೆ ನಮ್ಮ ಅಕ್ಕ ತಂಗಿರ ಮನೆದು ಏನು ಕಾರ್ಯ ಆಯಿದ್ರು ಅವರೇ ನಡೆಸ್ಕೊಡ್ತಾಯಿದ್ರು. ಅವ್ರ ಕೈ ಬಹಳ ಒಂಥರ ಏನು ಹೇಳ್ತಾರೆ, ಆಶೀರ್ವಾದದ ಕೈ ಅಂತಾರಲ್ಲ ಆ ಥರ. ಇವ್ರದ್ದು ಹಾಗೇನೆ, ಇವರೊಂದು ಪೂಜೆ ಮಾಡಿ ಹೋದರೆ ಮನೆಯಲ್ಲಿ ಅಷ್ಟು ಒಳ್ಳೆಯದಾಗತ್ತೆ. ಹಾಗಾಗಿ ಅವರು ಪಾಪ ಕೋವಿಡಲ್ಲಿ ತೀರೋದ್ರು ಇವ್ರ ತಂದೆ. ಆವಾಗಿಂದ ಇವರು ನಮ್ಮ ಮನೆಗೆ ಏನು ಕಾರ್ಯ ಆದರೂ ಇವ್ರು ಬರ್ತಾರೆ. ಇವರು ಕೃಷ್ಣಶಾಸ್ತ್ರಿ, ಹ್ಞೂ ಅವ್ರ ಜೊತೆಗೇ ಇರ್ತಾರೆ ಸಹಪಾಠಿ. ಇವರು ಅಷ್ಟೇ, ಇವರು ತುಂಬ ಒಳ್ಳೆ ಮನೆಗೆ ಬಂದು ಇವರಿಬ್ಬರು ಬಂದು ಒಂದು ಪೂಜೆ ಒಂದು ನಡೆಸ್ಕೊಟ್ರೆ ಹೋದರೆ ಅಲ್ವಾ ಅಷ್ಟು ಮನೆಗೆ ಒಳ್ಳೆಯದಾಗತ್ತೆ ನೋಡಿ. ಸುಮಂತ್ ಭಟ್ ಅಂತ ಇವರು ಮೂಲತಃ ಕುಂದಾಪುರದವರು, ಆದರೆ ಇರೋದು ಭಟ್ಕಳದಲ್ಲಿ ಅಲ್ವಾ. ನಿಮ್ಮ ಫೋನ್ ನಂಬರ್ ಹೇಳ್ತೀರಾ ಸುಮಂತ್ ಅವರೇ?
Nine seven four zero three double six three zero one.
ನೋಡಿ ಸ್ನೇಹಿತರೆ, ಕರೆಸಿ ಒಂದು ಸತಿ ಪೂಜೆ ಮಾಡಿ ನೋಡಿ, ಮತ್ತೆ ನನಗೆ ತಿಳಿಸಿ ನೀವು ಇವರು ಎಷ್ಟು ಒಳ್ಳೆಯದಾಗಿ ಪೂಜೆ ಮಾಡ್ತಾರೆ ಅಂತ, ಆಮೇಲೆ ಎಷ್ಟು ನಿಮ್ಮ ಮನೆ ಒಳ್ಳೆಯದಾಗತ್ತೆ ಅಂತ ನೋಡಿ ನನಗೆ ತಿಳಿಸಿ. ನಾನು ನನ್ನ ಅಕ್ಕ ತಂಗಿಯರ ಫ್ಯಾಮ್ಲಿನ ತೋರಿಸೋಣ ಅಂತ, ಓಕೆನಾ? ಹ್ಞೂ ಸೊ ನನ್ನ ದೊಡ್ಡಕ್ಕ ಅಂತ ಹೇಳ್ತೀನಲ್ಲ, ಅವಳ ಮಗಳು, ಅವಳು ತೀರೋಗಿದ್ದಾಳೆ ಪಾಪ. ಅವಳು ಇದ್ದಿದ್ರೆ ತುಂಬ ಆಶೀರ್ವಾದ ಮಾಡಿರೋಳು, ಅವಳಿಲ್ಲ. ಅವಳ ಮಗಳನ್ನ ತೋರಿಸ್ತೀನಿ, ಬರ ಇಲ್ಲಿ ನೋಡಿ.
Hello ಚಿಕ್ಕಮ್ಮ.
ಇವಳೆ, ಇವಳು ಶ್ರೇಯಸ್ ಅಂತ. ಇವಳಿರೋದು ದುಬೈನಲ್ಲಿ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಸೊ ಇವಳು ಅಲ್ಲಿಂದ ಬಂದಿದ್ದಾಳೆ.
ನಮಸ್ತೆ ಎವ್ರಿಒನ್.
ಸೊ ನನ್ನ ದೊಡ್ಡಕ್ಕಂದು ಮಗ ಅವನು ಶ್ರೇಷ್ಠ. ಬಾ ಮಗ.
Hi.
So ಇವನು ನನ್ನ ನೆವ್ಯೂ ಶ್ರೇಷ್ಠ.
Hi. <laughs> Hi everyone. <laughs>
ಇವನು ರೈಲ್ವೇಸಲ್ಲಿ ಕೆಲಸ ಮಾಡ್ತಾನೆ. ಇವನು ಇಲ್ಲೇ ಇದ್ದಾನೆ. ತಾಯಿನ ತುಂಬ ನೋಡ್ಕೊಂಡಿದ್ದಾನೆ, ತಾಯಿಗೆ ತುಂಬ ಸೇವೆ ಮಾಡಿದ್ದಾನೆ. ಒಳ್ಳೆ ಹುಡುಗ. ಸೊ ಇವಾಗ ಎರಡನೇ ಅಕ್ಕ ನಂದು, ಅವಳದು ಅವಳ ಮಗಂದೇ ಮದುವೆಗೆ ನಾವೆಲ್ಲ ಬಂದಿರೋದಿಲ್ಲಿ. ಸೊ ಮದುಮಗನ ಹುಡ್ಕಕ್ಕೆ ಸಾಧ್ಯ ಇಲ್ಲ, ಎಲ್ಲ ಕಳೆದೋಗಿದಾನೋ ಗೊತ್ತಿಲ್ಲ ಅವನು, ಅವನ್ನ ಕರ್ಕೊಂಬರಕ್ಕಾಗಲ್ಲ. ಆದರೆ ನನ್ನ ಇನ್ನೊಂಥರ ಮಗಳ ಥರ ಅವಳ ಅಂಜು ಅಂತ. ಬಾ ಮಗ.
ಸೊ ಇವಳು ಅಂಜು, ಇವಳು ಅಮೆರಿಕದಲ್ಲಿ ಓದ್ತಾ ಇದ್ದಾಳೆ, ಪಿ ಎಚ್ ಡಿ ಮಾಡ್ತಾ ಇದ್ದಾಳೆ. ಪಿ ಎಚ್ ಡಿ ಅಂದಿದ ತಕ್ಷಣ ಏನೋ ವಯಸ್ಸಾಗಿದೆ ಅನ್ಕೋಬೇಡಿ, ಅಂದರೆ ಅಷ್ಟು ಓದಿ ಓದಿ ತುಂಬ ಯಂಗ್ ಹುಡುಗಿ, ಆದರೆ ಆ ಲೆವೆಲಿಗೆ ರೀಚ್ ಆಗಿದ್ದಾಳೆ ಆ ಥರ. ಇವತ್ತು ನನ್ನ ಹೇರ್ ಸ್ಟೈಲೆಲ್ಲ ಇವಳೇ ಮಾಡಿದ್ದು, ಒಂಥರ ವೆಟ್ ಫೀಲಿಂಗ್ ತೋರಿಸಿದಾಳೆ ನೋಡಿ. ಹಾಂ, ಬೆಳಿಗ್ಗೆ ಬಂದುಬಿಟ್ಟು ಯಾವಾಗಲೂ ಚಿಕ್ಕಮ್ಮ ಹೆಂಗೆಂಗೋ ಇರ್ತೀರ ಬನ್ನಿ ಇಲ್ಲಿ ಅಂದ್ಬಿಟ್ಟು ಬೆಳಗ್ಗೆ ಬಂದು ಪಾಪ ನನಗೆಲ್ಲ ಮಾಡಿಬಿಟ್ಟು ಈ ಲುಕ್ ಕೊಟ್ಟಿರೋದು ಇವಳೇ. Thank you ಮಗ.
ಇವಾಗ ನಾನು ತೋರಿಸೋದು ನನ್ನ ತಂಗಿ ಮಗಳು ರೇಣು ಅಂತ. ತಂಗಿದು ಮಗ ಯು ಎಸ್ ಅಲ್ಲಿದ್ದಾನೆ, ಇವಳಿರೋದು ಯು ಕೆನಲ್ಲಿ
ಮಾಡ್ತಾಳೆ, ಮಾಸ್ಟರ್ಸ್ ಫೈನಾನ್ಸಲ್ಲಿದ್ದಾಳೆ. ಸೊ ಮಗ ಬಂದು ಯು ಎಸ್ ಅಲ್ಲಿದ್ದಾನೆ, ಅಮೆರಿಕಾದಲ್ಲಿ. ಹಾಂ, ಇದು ನಂದ ಫ್ಯಾಮಿಲಿ. ಅನ್ಫಾರ್ಚುನೇಟ್ಲಿ ನನ್ನ ಎರಡು ಮಕ್ಕಳು ಆಸ್ಟ್ರೇಲಿಯಾದಲ್ಲೇ ಇದ್ದಾರೆ, ಅವರು ಬರೋಕ್ಕಾಗಲಿಲ್ಲ. ನೆಕ್ಸ್ಟ್ ಬಂದಾಗ ಖಂಡಿತ ಮೀಟ್ ಮಾಡಿಸ್ತೀನಿ.
ಈ ಮೆಹಂದಿ ದಿನ ಈ ಥರ ಒಂದು ಕೌಂಟ್ರಿಟ್ಟು ಇದರಲ್ಲಿ ಸಣ್ಣ ಮಕ್ಕಳಿಗೆ ಇಷ್ಟ ಆಗುವಂಥ ಸಣ್ಣ ಸಣ್ಣ ಆಟ ಸಾಮಾನು, ಕಲರಿಂಗ್ ಬುಕ್ಸ್, ಸ್ಟೋರಿ ಬುಕ್ಸ್ ಮತ್ತು ದೊಡ್ಡವರಿಗೆ bindi, bangles, jhumki, safety pins, nail polish, lipsticks ಇಟ್ಟಿದ್ಲು ನನ್ನ ಅಕ್ಕ. ಇದನ್ನೆಲ್ಲ ಹಾಕ್ಕೊಳ್ಳೋದಕ್ಕೆ ಒಂದು ಪರ್ಸ್ ಇಟ್ಟಿದ್ಲು. ಯಾರಿಗೇನು ಬೇಕಾದರೂ ಆ ಪರ್ಸಲ್ಲಿ ಹಾಕ್ಕೊಂಡು ತಗೊಳ್ಬೋದಿತ್ತು.
ಸ್ನೇಹಿತರೆ, ಮೆಹಂದಿ ದಿನ ಇವತ್ತು ನನ್ನ ತಂಗಿನ ಹಿಡ್ಕೊಂಡು ಎಳ್ಕೊಂಬಂದಿದ್ದೀನಿ, ಬಾರೆ ಇಲ್ಲಿ ಅಂತ ಹೇಳಿ. ಮಂಗಳ ಅಂತ ನನ್ನ ತಂಗಿ, ಬಾರೆ ಇಲ್ಲಿ. ಎಲ್ಲ ಬ್ಯುಸಿ, ಫುಲ್ಲು ಸೌಂಡು ಇದು. ಒಬ್ಬೊಬ್ಬರನ್ನ ಎಳ್ಕೊಂಡು ತೊಗೊಂಬರದೆ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ ಇವಾಗ ಆ್ಯಕ್ಚುಲಿ. ನೋಡಿ ಮೆಹಂದಿ,
ನನ್ನ ಮೆಹಂದಿ.
ಫುಡ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿರೋದು ಲೇ ರುಚಿ ಮೈಸೂರವರು. ಊಟ ನಮ್ಮ ಮುಂದೆ ಬಂತು ಅಂದರೆ ಅದರ ಹಿಂದೆ ಎಷ್ಟು ಜನ ಕಷ್ಟಪಟ್ಟಿರ್ಬೋದಲ್ವಾ? ಅವ್ರನ್ನ ನಾವು ತೋರಿಸದೇ ಇದ್ದರೆ ತಪ್ಪಾಗತ್ತಲ್ವಾ? ಹಾಗಾಗಿ ನಮಗೆ ಬಡಿಸ್ತಾ ಇರೋವಂಥ ಸ್ಟಾಫ್ ಎಲ್ಲರೂ ನಿಮ್ಮ ಮುಂದೆ. ಹೇರ್ ಸ್ಟೈಲ್ ಮಾಡಿಸ್ಕೊತಾ ಇದ್ದೀನಿ ನೋಡಿ, ಗಂಟು ಹಾಕ್ಸ್ಕೊತಾ ಇದ್ದೀನಿ.
ಸ್ನೇಹಿತರೆ, ಇದು ಇವತ್ತು ವರಪೂಜೆ. ವರಪೂಜೆ ಹುಡುಗಿ ಕಡೆಯವರು ಈ ಥರ ಎಲ್ಲರಿಗೂ, ನಾವು ಬಂದಿದ್ದವರು ಎಲ್ಲರಿಗೂ ಈ ಥರ ಒಂದು ಹಾರ ಹಾಕಿದ್ದಾರೆ. ನಂದು ಸೀರೆ, ಈ ಥರ ಏನೋ ಒಂದು ಈ ಥರ ಒಂದು ಬನ್ನೇನೋ ಹಾಕಿದ್ದೀನಿ ನೋಡಿ ಇಲ್ಲಿ ಈ ಥರ.
ನಾನು ಹೆಚ್ಚು ಮೇಕಪ್ ಮಾಡಲ್ಲ. ನನ್ನ ಮೇಕಪ್ ಯಾವಾಗಲೂ ತುಂಬಾ ಬೇಸಿಕ್ ಆಗಿರುತ್ತೆ. ಆದರೆ ಇವತ್ತು ಸಂಭ್ರಮ ಅಲ್ವಾ, ಅದಕ್ಕೆ ಒಳ್ಳೆ ಮೇಕಪ್ ಮಾಡಿಸ್ಕೊತಾ ಇದ್ದೀನಿ.
ಸ್ನೇಹಿತರೆ, ಇದು ನಂದು ಇವತ್ತು ಮದುವೆ ಲುಕ್ಕು. ರೇಷ್ಮೆ ಸೀರೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇವತ್ತು ನನ್ನ ಈ ಲುಕ್ನ ನೋಡಿ, ನನ್ನ ಜಡೆ, ನನ್ನ ಈ ಮೇಕಪ್ಪು, ಇದನ್ನೆಲ್ಲ ಯಾರು ತಯಾರು ಮಾಡಿದ್ದಾರೆ ಅಂದರೆ ಮಮತಾ ಅಂತ. ಇವರು ತುಂಬ ಚೆನ್ನಾಗಿ ಮಾಡ್ತಾರೆ. ಇರೋದು ಉಡುಪಿನಲ್ಲಿ, ಆದರೆ ಎಲ್ಲಿ ಕರೆದ್ರೂ ಬರ್ತಾರೆ. ಸೊ ಆ ಥರ ನೋಡಿ ಮಾತ್ರ ಎಲ್ಲರದು ಎಷ್ಟು ಜನದ ಮೇಕಪ್ ಎಷ್ಟು ಫಾಸ್ಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಹೊಗಳಬೇಕು. ಅದಕ್ಕೆ ಕರ್ಕೊಂಬಂದು ಇಲ್ಲಿ ನಿಲ್ಸಿದ್ದೀನಿ ನೋಡಿ ಇವ್ರ ಟೀಮು.
Mamata ಹೇಳಿ, ಅವ್ರ ಹೆಸರು ಹೇಳಿ, ಅವ್ರ ಹೆಸರು ಹೇಳಿ.
Thank you ma'am. ನಾವು ಆ್ಯಕ್ಚುಲಿ ಇವ್ರದ್ದು ಮ್ಯಾಮ್ ಇದ್ದು fans college ಡೇಸಿಂದ, Shivaranjani ma'am ಇದ್ದು.
Oh my God, oh my God, I absolutely.
ಮತ್ತು ನಾವು ಉಡುಪಿಯಲ್ಲಿ ಸಲೂನ್ ಮೈ ಬ್ರೈಡ್ ಅಂತ ಬ್ಯೂಟಿ ಪಾರ್ಲರ್, ಇದು ಮೇಕಪ್ ಸ್ಟುಡಿಯೋ ಆ್ಯಂಡ್ ಸಲೂನ್. ಇವ್ರು ನಂದು team members Satya and Sushma.
ನಾನು ಇವ್ರದ್ದು ನಂಬರ್ ಏನಾದರೂ ಬೇಕಿದ್ರೆ ನನಗೆ ತಿಳಿಸಿ, ನಾನು ನಿಮಗೆಲ್ಲ ತಿಳಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಏನು ಬ್ಯೂಟಿಫುಲ್ ಇದೆ ಅಲ್ಲ.
Thank you so much for giving this opportunity. Thank you once again.
Thank you, thank you so much.
ನಿಮ್ಮ ಹೊಸ ಜೀವನ ಸಂತೋಷ, ಪ್ರೀತಿ ಮತ್ತು ಯಶಸ್ವಿನಿಂದ ತುಂಬಿರಲಿ ಅಂತ ನಾನು ಹೃದಯಪೂರ್ವಕವಾಗಿ ಮದುಮಕ್ಕಳನ್ನು ಆಶೀರ್ವಾದ ಮಾಡಿ ದುಬೈಗೆ ಪ್ರಯಾಣ ಮಾಡಿದೆ. ಮತ್ತೆ ಪುನಃ ಬಹರೈನ್ನಲ್ಲಿ stop over, non stop eating ಹೀಗೆ ಮಾಡ್ತಾ ಮಾಡ್ತಾ ನನ್ನ ಮನೇನ ಸೇರಿಕೊಂಡೆ. ಇದೇ ಮೈಸೂರು ವೆಡ್ಡಿಂಗ್ ವಿಡಿಯೋ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. Please take care.